ಮಾಜಿ ಸಚಿವರು ಹಾಗೂ ಮಾಜಿ ಲೋಕಸಭಾ ಸದಸ್ಯರಾದ ದಿವಂಗತ ವೈ.ರಾಮಕೃಷ್ಣರವರ 98ನೇ ಜನ್ಮದಿನದ ಪ್ರಯುಕ್ತ ಸಮುದಾಯದ ಐಕ್ಯತಾ ಸಭೆಯನ್ನು ನಡೆಸಲಾಯಿತು.
ಮುಂಚೂಣಿಯಲ್ಲಿದ್ದ ಎನ್ ರಾಜಯ್ಯನವರು. ರಾಮಕೃಷ್ಣರವರ ಒತ್ತಾರ ವಿದ್ಯಾಭ್ಯಾಸವನ್ನು ಹತ್ತಿರದಿಂದ ಬಲ್ಲವರಾಗಿದ್ದ ಎನ್ ರಾಚಯ್ಯನವರು ತಮ್ಮ ತಂಗಿ ಪುಟ್ಟಲಕ್ಷ್ಮಮ್ಮನನ್ನು ಅವರಿಗೆ ಕೊಟ್ಟು ಲಗ್ನ ಮಾಡಿಸುವಲ್ಲಿ ಯಶಸ್ವಿಯಾದರು. ಮೊದಲಿಗೆ ಬೆಂಗಳೂರಿನ ಯಲ್ಲಪ್ಪನವರ ಸ್ವಗೃಹದಲ್ಲಿ ಚಿರಪಡೆಯಿಂದ ನೆರವೇರಿತು. ಅಂದಿನ ಪ್ರಸಿದ್ಧ ಆಡಳಿತಗಾರರಾಗಿದ್ದ ದಿವಾನ್ ಮಿರ್ಜಾ ಇಸ್ಮಾಯಿಲ್ರವರು ಇವರ ಮದುವೆಗೆ ಆಗಮಿಸಿ ಆಶೀರ್ವಾದ ಮಾಡಿದರು. ವಿಶೇಷವಾಗಿ ತಮಗಿಂತ 8 ವರ್ಷ ಕಿರಿಯರಾಗಿದ್ದ ಎನ್ ರಾಚಯ್ಯನವರು ರಾಮಕೃಷ್ಣರಿಗಿಂತ ಮುಂಚಿತವಾಗಿ ಬಿಎ ಪದವಿ ಪಡೆದಿದ್ದರೂ ಕೂಡ ಕುಟುಂಬದ ಆರ್ಥಿಕ ಮುಗ್ಗಟ್ಟಿನಿಂದ ವಿದ್ಯಾಭ್ಯಾಸ ಮುಂದುವರೆಸಲಾಗದೆ ಅಂದಿನ ವಿದ್ಯುತ್ ಶಕ್ತಿ ಇಲಾಖೆಯಲ್ಲಿ ಕೆಲಸಕ್ಕೆ ಸೇರಿದ್ದರು. ರಾಮಕೃಷ್ಣರವರು ಮದುವೆಯ ನಂತರ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರೆಸುವ ಆಲೋಚನೆ ಮಾಡುತ್ತಿರುವಾಗ ತಮ್ಮ ಭಾವನವರಾದ ಎನ್ ರಾಚಯ್ಯನವರಿಂದ ವಿದ್ಯಾಭ್ಯಾಸ ಮುಂದುವರೆಸುವಂತೆ ಮನವೊಲಿಸಿ ಇಬ್ಬರು ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಕಾನೂನು ಪದವಿಯನ್ನು 1951ರಲ್ಲಿ ಪೂರೈಸಿದರು. ವೈ ರಾಮಕೃಷ್ಣರವರ ಚುನಾವಣಾ ರಾಜಕಾರಣ. ಅಂದಿನ ಪ್ರಭಾವಿ ರಾಜಕಾರಣಿಗಳ ಪ್ರಭಾವದಿಂದ, ಅದರಲ್ಲೂ ಅಂದಿನ ಮುಖ್ಯಮಂತ್ರಿ ಶ್ರೀ ಎಸ್ ನಿಜಲಿಂಗಪ್ಪನವರ ಬೆಂಬಲದಿಂದ 1957ರಲ್ಲಿ ಬೆಂಗಳೂರು ಉತ್ತರ, ಇಂದಿನ ಯಲಹಂಕ ವಿಧಾನಸಭಾ ಕ್ಷೇತ್ರದಿಂದ ಪ್ರಥಮ ಬಾರಿಗೆ ಆಯ್ಕೆಯಾದರು. ಯಲಹಂಕ ಅಥವಾ ಬೆಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರವನ್ನು ಪೂರ್ಣವಾಗಿ ಅರಿತು ಕೆಲಸ ಮಾಡತೊಡಗಿದ ರಾಮಕೃಷ್ಣರವರು ತಮ್ಮ ಮತದಾರರಿಗೆ ಪ್ರೀತಿ ಪಾತ್ರರಾಗಿ 1962ರ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತಷ್ಟು ಹೆಚ್ಚು ಮತಗಳನ್ನು ಪಡೆದು ಎರಡನೇ ಬಾರಿಗೆ ಜಯಶೀಲರಾದರು. ಈ ಬಾರಿ ತಮ್ಮ ಕ್ಷೇತ್ರದಲ್ಲಿ ಪ್ರತಿ ಹೋಬಳಿ ಹಾಗೂ ದೊಡ್ಡ ಗ್ರಾಮಗಳಲ್ಲಿ ಶಾಲಾ ಕಟ್ಟಡಗಳನ್ನು ಹಾಗೂ ಕಿರಿಯ ಕಾಲೇಜು, ಜೂನಿಯರ್ ಕಾಲೇಜುಗಳ ಸ್ವಂತ ಕಟ್ಟಡಗಳನ್ನು, ಪಂಚಾಯಿತಿ ಕಟ್ಟಡಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಸ್ಥಾಪಿಸಿ ಜನಮನ್ನಣೆ ಗಳಿಸಿದರು. ಕ್ಷೇತ್ರಗಳ ಮೀಸಲಾತಿ ಬದಲಾವಣೆ ಆದ ಕಾರಣದಿಂದ 1967ರ ವಿಧಾನಸಭಾ ಚುನಾವಣೆಯಲ್ಲಿ ಅಂದಿನ ಏಷ್ಯಾ ಖಂಡದಲ್ಲೇ ಅತ್ಯಂತ ದೊಡ್ಡ ಕ್ಷೇತ್ರವಾಗಿದ್ದ ಉತ್ತರಹಳ್ಳಿಯಿಂದ ಮೂರನೇ ಬಾರಿಗೆ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರು. ಇಲ್ಲೂ ಕೂಡ ಜನಪ್ರಿಯ ಮತಗಳನ್ನು ಪಡೆದು ಮೂರನೇ ಬಾರಿಗೆ ವಿಧಾನಸಭೆ ಆಯ್ಕೆಯಾದರು. ರಾಮಕೃಷ್ಣರ ಕಾರ್ಯಕ್ಷಮತೆ ಹಾಗೂ ಜನಪ್ರಿಯತೆಯನ್ನು ಅರಿತ ಅಂದಿನ ಮುಖ್ಯಮಂತ್ರಿ ಶ್ರೀ ಎಸ್ ನಿಜಲಿಂಗಪ್ಪನವರು ಇವರನ್ನು ಮೀನುಗಾರಿಕೆ ಇಲಾಖೆಗೆ ಸಹಾಯಕ ಸಚಿವರನ್ನಾಗಿ ನೇಮಿಸಿದರು. ರಾಷ್ಟ್ರ ರಾಜಕಾರಣಕ್ಕೆ ತೆರಳಿದ ಎಸ್ ನಿಜಲಿಂಗಪ್ಪನವರ ಸ್ಥಾನವನ್ನು ಶ್ರೀ ವೀರೇಂದ್ರ ಪಾಟೀಲರು ಅಲಂಕರಿಸಿದರು. ಸಹೋದ್ಯೋಗಿಯಾಗಿ ಹತ್ತಿರದಿಂದ ರಾಮಕೃಷ್ಣರವರ ಪ್ರತಿಭೆಯನ್ನು ಕಂಡಿದ್ದ ಅವರು ಕ್ಯಾಬಿನೆಟ್ ಸಚಿವರ ಹುದ್ದೆಗೆ ಬಡ್ತಿ ನೀಡಿ ಆರೋಗ್ಯ ಸಚಿವರನ್ನಾಗಿ ತಮ್ಮ ಸಂಪುಟಕ್ಕೆ ಸೇರಿಸಿಕೊಂಡರು. ಈ ಮಧ್ಯೆ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವು ಮೊದಲ ಬಾರಿಗೆ ಇಬ್ಬಾಗವಾಗಿ ಅಂದಿನ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರ ನೇತೃತ್ವದ ಆಡಳಿತಾರೂಢ ಕಾಂಗ್ರೆಸ್ ಹಾಗೂ ಅಂದಿನ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಶ್ರೀ ಎಸ್ ನಿಜಲಿಂಗಪ್ಪ ನೇತೃತ್ವದ ಸಂಸ್ಥಾ ಕಾಂಗ್ರೆಸ್ ಎಂಬ ಎರಡು ಭಾಗವಾಗಿ ವೈ.ರಾಮಕೃಷ್ಣರವರು ಸಂಸ್ಥಾ ಕಾಂಗ್ರೆಸ್ ಪಕ್ಷದಲ್ಲಿ ಉಳಿದುಕೊಂಡರು. 1971ರ ವಿಧಾನಸಭಾ ಚುನಾವಣೆಯಲ್ಲಿ ಸಂಸ್ಥಾ ಕಾಂಗ್ರೆಸ್ ಸೋಲು ಒಪ್ಪಿಕೊಳ್ಳಬೇಕಾಗುತ್ತದೆ. ಅಲ್ಲಿಂದ ಸ್ವಲ್ಪ ಮಟ್ಟಿಗೆ ಬಿಡುವಿದ್ದ ರಾಮಕೃಷ್ಣರವರು ವ್ಯವಸಾಯದ ಕಡೆಗೆ ಗಮನ ಹರಿಸತೊಡಗುತ್ತಾರೆ. ಜೂನ್ 25, 1975ರಲ್ಲಿ ಪ್ರಧಾನಿ ಇಂದಿರಾ ಗಾಂಧಿಯವರು ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರಿದಾಗ ಪ್ರಧಾನಿಯವರ ಸಂವಿಧಾನ ವಿರೋಧಿ ನೀತಿಯನ್ನು ಪ್ರತಿಭಟಿಸತೊಡಗುತ್ತಾರೆ. ದೇಶದಾದ್ಯಂತ ಎಲ್ಲಾ ವಿರೋಧ ಪಕ್ಷಗಳು ಬೀದಿಗಿಳಿದು ಹೋರಾಟ ಮಾಡತೊಡಗುತ್ತಾರೆ. ಸಂಸ್ಥಾ ಕಾಂಗ್ರೆಸ್ ನೇತೃತ್ವದಲ್ಲಿ ದೇಶದ ಪ್ರಮುಖ ವಿರೋಧ ಪಕ್ಷಗಳು ಧ್ರುವೀಕರಣಗೊಂಡು ಒಂದುಗೂಡಿ ರಾಷ್ಟ್ರೀಯ ಮಟ್ಟದಲ್ಲಿ ಜನತಾ ಪಕ್ಷ ಎಂಬ ರಾಜಕೀಯ ಪಕ್ಷವನ್ನು ಅಸ್ತಿತ್ವಕ್ಕೆ ತರುತ್ತಾರೆ. ಕರ್ನಾಟಕದಲ್ಲಿ ಈ ರಾಜಕೀಯ ಧ್ರುವೀಕರಣದ ನೇತೃತ್ವದಲ್ಲಿ ವೈ.ರಾಮಕೃಷ್ಣರವರು ಪ್ರಮುಖ ಪಾತ್ರ ವಹಿಸುತ್ತಾರೆ. ಇದರಿಂದ ನೂತನ ಜನತಾ ಪಕ್ಷದ ಕರ್ನಾಟಕ ಪ್ರದೇಶಕ್ಕೆ ಇವರನ್ನು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಿಸಲಾಗುತ್ತದೆ.
ಸನ್ಮಾನ್ಯ ಗೌರವಾನ್ವಿತ ನಾಡು ಕಂಡ ಶ್ರೇಷ್ಠ ರಾಜಕಾರಣಿಗಳು ಆದಂಥ ನಮ್ಮ ವೈ.ರಾಮಕೃಷ್ಣ ಸಾಹೇಬರ 97ನೇ ಹುಟ್ಟುಹಬ್ಬ ಮಾಡ್ತಾ ಇರೋದು ನಾವೆಲ್ಲ ಸಮಾಜಕ್ಕೆ ನಾವೇ ಅರ್ಪಿಸ್ಕೊಂಡಿದ್ದ ಇವತ್ತು ದಿನ. ಅವರು 1957ರಲ್ಲೇ 60 ವಿಧಾನಸಭೆಗೆ ಆಯ್ಕೆಯಾಗ್ತಾರೆ. ಆ ನಂತರ 62ರಲ್ಲೂ ಕೂಡ ಆ ಜನ ಅವ್ರನ್ನ ಗುರುತಿಸಿ, ಆ ಸಮಾಜ ಸೇವೆಯನ್ನು ಗುರುತಿಸಿ 62ರಲ್ಲೂ ಕೂಡ ಯಲಹಂಕದಲ್ಲಿ ಮತ್ತೆ ಶಾಸಕರಾಗಿ ಮಾಡ್ತಾರೆ. ಅಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳು ಬಗರ್ಮುಖವಾಗಿರ್ಬೋದು ಮತ್ತು ಸಾವಿರಾರು ಎಕರೆ ಭೂಮಿಗಳನ್ನು ದಲಿತರಿಗೆ ಹಂಚಿರೋ ವಿಚಾರಗಳಲ್ಲಿ ಭಾಳ ಅದ್ಭುತವಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ನಾವೆಲ್ಲ ಕಾಣ್ಬೋದು ಅನೇಕ ಸಂಸತ್ತಿನಲ್ಲಿ. ಆ ನಂತರ ಅವರೇನು ರಾಮಕೃಷ್ಣ ಸಾಹೇಬರು ಮತ್ತು 1967ರಿಂದ ಬೆಂಗಳೂರು ಉತ್ತರ ಕ್ಷೇತ್ರ ನಿಂತ್ಕೊತಾರೆ. ಯಲಹಂಕದಲ್ಲಿ ಏನು ಕೆಲಸ ಮಾಡಿರ್ತಕ್ಕಂಥ ಜನ ನೋಡಿ ಅವರನ್ನು ಮತ್ತೊಮ್ಮೆ ಅಲ್ಲೂ ಕೂಡ ಉತ್ತರ ವಿಭಾಗದಿಂದ ಮತ್ತೆ ಆಯ್ಕೆ ಮಾಡ್ತಾರೆ. ಅಲ್ಲೂ ಕೂಡ ಅವರ ಸೇವೆಯನ್ನು ಗುರುತಿಸಿ ಜನಗಳು ಕೂಡ ಸಂಸತ್ತಿನಲ್ಲಿ ಅನೇಕ ವಿಚಾರಗಳನ್ನ ಜಾರಿಗೆ ತಂದು ಒಳ್ಳೊಳ್ಳೆ ಏನು ಸರ್ಕಾರದಿಂದ ಸಿಗಬೇಕಾದ ದಲಿತರಿಗೆ ಸಿಗಬೇಕಂತ ಸೌಲಭ್ಯಗಳನ್ನ ಕೊಡಿಸೋದಲ್ಲದೆ ಭಾಳಷ್ಟು ಶ್ಲಾಘನೀಯ ಕೆಲಸಗಳು ಮಾಡಿರ್ತಾರೆ. ನೀವು ನೋಡಿರ್ಬೋದು, ಇದು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸ್ಟ್ಯಾಚ್ಯೂ ಯಾರ ಕಾಲದಲ್ಲಾಗಿದೆ ಅಂದರೆ ನಮ್ಮ ರಾಮಕೃಷ್ಣಪ್ಪ ಸಾಹೇಬ್ ಕಾಲದಲ್ಲಾಗಿರ್ತಕ್ಕಂಥದ್ದು. ಮತ್ತು ಅದು ಅಲ್ಲದೆ ಇವತ್ತು ಎಲೆಕ್ಟ್ರಾನಿಕ್ ಸಿಟಿದಲ್ಲಿರ್ತಕ್ಕಂಥ ಇವತ್ತು ಕೈಗಾರಿಕೋದ್ಯಮ ಭಾರತ ದೇಶದಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಏನಾದರೂ ಸಂಚಲನ ಮೂಡಿಸಿದೆ ಅಂದರೆ ಅದು ಎಲೆಕ್ಟ್ರಾನಿಕ್ ಸಿಟಿ. ಇಂಥ ಎಲೆಕ್ಟ್ರಾನಿಕ್ ಸಿಟಿ ಸ್ಥಾಪನೆ ಮಾಡಿರ್ತಕ್ಕಂಥ ಮೂಲ ಯಾರಂದರೆ ನಮ್ಮ ರಾಮಕೃಷ್ಣ ಸಾಹೇಬರು. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ದೇಶ ವಿದೇಶಗಳಲ್ಲೂ ಕೂಡ ಬೆಂಗಳೂರು ವಿಶ್ವವಿದ್ಯಾಲಯ ಹೆಸರನ್ನು ಕಾಣ್ತಾ ಇದ್ದೀವಿ. ಅಂಥ ವಿಶ್ವವಿದ್ಯಾಲಯನ ಯಾರನ್ನು ಸ್ಥಾಪನೆ ಮಾಡಿದ್ರೆ ನಮ್ಮ ರಾಮಕೃಷ್ಣ ಸಾಹೇಬರು. ಇಂಥ ಒಬ್ಬ ರಾಮಕೃಷ್ಣ ಸಾಹೇಬರು ಕೇವಲ ರಾಜಕಾರಣದಲ್ಲಿ ಆಗಲೇ ಅಲ್ಲ ಅಂತಲ್ಲದೆ ಮತ್ತು ಲೋಕಸಭಾ ಸದಸ್ಯರಾಗಿ ಕೂಡ ಅವರು ಹೆಸರು ಮಾಡಿ ಸಂಸದೀಯ ಪಟುವಾಗಿ ಭಾಳಷ್ಟು ಉತ್ತಮವಾದ ಕೆಲಸಗಳನ್ನು ಮಾಡಿ ಆ ಕಡೆ ವೀರೇಂದ್ರ ಪಟೇಲ್ ಸಾಹೇಬರಾಗಿರಲಿ ಮತ್ತು ಆರ್ ಗುಂಡೂರಾವ್ ಸಾಹೇಬ್ರ ಕಾಲದಲ್ಲಾಗಲಿ ಮತ್ತು ಅನೇಕ ಇವ್ರಿಗೆ ನಿಜಲಿಂಗಪ್ಪವ್ರ ಕಾಲದಲ್ಲಿ ಸಚಿವ ಸಂಪುಟದಲ್ಲಿ ಒಳ್ಳೆ ಉತ್ತಮ ಕೆಲಸ ಮಾಡಿ ಅವ್ರ ಸಂಪುಟದಲ್ಲಿ ಭಾಳ ಹೆಸರು ಗಳಿಸಿರ್ತಕ್ಕಂಥವ್ರು. ಇಂಥ ಒಬ್ಬ ನಾಯಕನ ಹೆಸರು ಸಮಾಜದಲ್ಲಿ ಮತ್ತು ಅವರ ಹೆಸರಲ್ಲಿ ಒಂದು ಭವನ ನಿರ್ಮಾಣ ಮಾಡಬೇಕಂತ ಮೊದಲಿನಿಂದ ನಾವು ಕೂಗಾಗ್ತಾ ಇದ್ದೇವೆ. ಅನೇಕ ಸಂಘಟನೆಗಳು. ಒಬ್ಬ ನಾಯಕ ನಮ್ಮ ಸಮುದಾಯದಲ್ಲಿ ಸಿಗಲಾರರು, ಮುಂದೆನೂ ಅಂತ ಆ ಸಮುದಾಯಕ್ಕೆ ಕೊಡಲಾರರು. ಅಂತ ಒಬ್ಬ ನಾಯಕ ನಾನಲ್ಲ, ಮೈಸೂರಿನಲ್ಲಿ ಅವರ ಸ್ವಂತ 15-25 ಎಕರೆ ಉಚಿತವಾಗಿ ಬಡವರಿಗೆ ಬರೆದು ಕೊಟ್ಟಿರ್ತಕ್ಕಂಥ ಸಮಾಜ ಸೇವೆ ಇವತ್ತು ಕೂಡ ಮೈಸೂರಿನ ಜನ ಇವತ್ತಿಗೂ ನೆನೆಸ್ಕೊತಾರೆ. ಅವರ ಹೆಸರನ್ನು ಇಟ್ಟು, ಅವರ ಸ್ಟ್ಯಾಚ್ಯೂವನ್ನು ಇಟ್ಟು ಇವತ್ತಿಗೂ ಜನ ನೆನೆಸ್ಕೊತಾರೆ. ಒಂದ, ಎರಡ, ಮೂರ ಈ ಥರ ನಾನಾ ನೂರಾರು ಕೆಲಸಗಳು, ಸಾವಿರಾರು ಕೆಲಸಗಳು ಅವ್ರು ಮಾಡಿರ್ತಕ್ಕಂಥ ಕೆಲಸ ಅಮರವಾಗಿರ್ತವೆ. ಇಂಥ ಒಬ್ಬ ನಾಯಕನ ಹೆಸರಿನಲ್ಲಿ ಶಾಶ್ವತ ಉಳಿಬೇಕಾದ್ರೆ ಮುಂದಿನ ಪೀಳಿಗೆಗೆ ನಾವು ಸಮಾಜಕ್ಕೆ ತೋರಿಸಬೇಕಾದ್ರೆ ಈ ರಾಮಕೃಷ್ಣ ಸಾಹೇಬ್ರ ಹೆಸರನ್ನು ಬೆಂಗಳೂರಿನಲ್ಲಿ ಒಳ್ಳೆ ಪ್ರಮುಖ ರಸ್ತೆಗೆ ಹೆಸರಿಡಬೇಕಂತ ನಮ್ಮ ಮೊದಲನೇ ಒತ್ತಾಯ. ಎರಡನೇದಾಗಿ ಅವರ ಹೆಸರಿನಲ್ಲಿ ಒಂದು ಭವನ ಕಟ್ಟಿಸಬೇಕು ಬಡವರಿಗೆ, ಎಲ್ಲಿ ಮೈಸೂರಿನಲ್ಲಾಗಿರಲಿ ಅಥವಾ ಬೆಂಗಳೂರು ಅತಿ ಹೆಚ್ಚು ಆನೇಕಲ್ನಲ್ಲಿ ಸತತವಾಗಿ ಗೆದ್ದಿರ್ತಕ್ಕಂಥ ಆ ಕ್ಷೇತ್ರದಲ್ಲಾಗಲಿ, ಬೆಂಗಳೂರು ಉತ್ತರದಲ್ಲಾಗಲಿ ಅಥವಾ ಯಲಹಂಕದಲ್ಲಿ ಅವರ ಹೆಸರಿನಲ್ಲಿ ಭವನ ನಿರ್ಮಾಣ ಮಾಡಬೇಕಂತ ಈ ಸರ್ಕಾರವನ್ನು ನಾನು ಮತ್ತೊಮ್ಮೆ ಒತ್ತಾಯಿಸುತ್ತಿದ್ದೇನೆ.
ಏರ್ಪಾಟ್ ಮಾಡಿದ್ರು ಗೂಗಲ್ ಮೀಟಿಂಗು. ನಾಡಿನ ಹಲವಾರು ಮೂಲೆಗಳಿಂದ ನಿರಂತರವಾಗಿ 4 ದಿನಗಳ ಚರ್ಚೆ ಆದಂಥ ಸಂದರ್ಭದಲ್ಲಿ ಭಾಳಷ್ಟು ಜನ ಮೇಧಾವಿಗಳು, ವಿದ್ಯಾವಂತರು ಮತ್ತು ಯಾರು ಪಬ್ಲಿಕ್ಕಾಗಿ ಕಾಣಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಇವರುಗಳೆಲ್ಲ ನಮ್ಮ ಜೊತೆ ಚರ್ಚೆ ಮಾಡಿ ಅವರ ಅನಿಸಿಕೆಗಳನ್ನು ಕೆಲವನ್ನ ನಮ್ಮ ಹತ್ರ ಹಂಚ್ಕೊಂಡಿದ್ದಾರೆ, ಅವರ ಆತಂಕ ಮತ್ತು ದುಗುಡಗಳನ್ನು ಹಂಚ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ನಮ್ಮ ತಂದೆಯವರ ಜನ್ಮದಿನದ ಸಂದರ್ಭವನ್ನು ಉಪಯೋಗಿಸಿಕೊಂಡು ಭಾಳ ಕಾಳಜಿ ಇರ್ತಕ್ಕಂಥ ಪ್ರಮುಖರನ್ನ ಮಾತ್ರ ನಾವಿಲ್ಲಿ ಆಹ್ವಾನ ಮಾಡಿ ಈ ನಾಡಿನ ಜನರ ಆತಂಕಗಳು, ದುಗುಡ ದುಮ್ಮಾನಗಳೇನಿದ್ವು ಅದನ್ನು ಹಿರಿಯರ ಗಮನಕ್ಕೆ ತರೋದ್ರ ಮೂಲಕ ಅವರ ಎಲ್ಲ ಅನಿಸಿಕೆಗಳನ್ನು ಕ್ರೋಢೀಕರಿಸಿ ನೀವು ಮುಂದಿನ ಆಲೋಚನೆಗಳನ್ನು ಮಾಡಿ ಅಂತ ವಿನಂತಿ ಮಾಡಲಿಕ್ಕೆ ನಾವಿದೊಂದು ಪ್ರಮುಖರ ಸಭೆನ ಆಯೋಜನೆ ಮಾಡಿದ್ದೀವಿ. ಯಾವುದು ಅದಕ್ಕಾಗಿಯೇ ಹೆಚ್ಚು ಪಬ್ಲಿಸಿಟಿ ಮಾಡಿಲ್ಲ, ಇನ್ವಿಟೇಷನ್ ಮಾಡಿಲ್ಲ, ಬರೀ ಹೀಗೆ ಬಾಯಿ ಮಾತಿನ ಮೂಲಕ ನಾವು ಕರೆದಿರುವಂಥದ್ದು. ಇದೊಂದು ನೆಪವಾಗಿ ನಮ್ಮ ತಂದೆಯವರ ಬರ್ತಡೇ ಬಂತು, ಹಾಗಾಗಿ ಇದನ್ನು ಈ ಕಾರ್ಯಕ್ರಮ ಅದ್ರ ಜೊತೆಯಲ್ಲೇ ಜೋಡಿಸ್ಕೊಂಡು ಹೋಗೋಣ ಅಂತ ಇದ್ದಿದ್ದು. ಹಾಗಾಗಿ ನೀವೆಲ್ಲರೂ ಸ್ವಲ್ಪ ಇರಬೇಕು, ಎಲ್ಲರೂ ಇದ್ದು, ಏಕೆಂತಂದರೆ ಪ್ರಮುಖವಾಗಿ ನಾವೆಲ್ರಿಗೂ ಹೇಳಿದ್ವಿ, ಆದರೆ ಎರಡು ಪ್ರಮುಖ ಪಕ್ಷಗಳು ಅವರವರ ಒಂದು ಜನಪ್ರಿಯತೆಗೋ ಅಥವಾ ಅವರ ಕಾಳಜಿಗೋ ಪಕ್ಷಗಳ ಹಿತಾಸಕ್ತಿಗಾಗಿ ಎರಡು ಬೃಹತ್ ಕಾರ್ಯಕ್ರಮಗಳನ್ನು ಮೈಸೂರಿನಲ್ಲೇ ಏರ್ಪಾಟು ಮಾಡ್ಕೊಂಡಿರೋದ್ರಿಂದ, ಮುಖ್ಯಮಂತ್ರಿಗಳು ಈಗಾಗಲೇ ಮೈಸೂರು ತಲುಪಿರೋದ್ರಿಂದ ಮತ್ತು BJPಯ ಪ್ರಮುಖರು ಪಾದಯಾತ್ರೆಯಲ್ಲಿ ಇರೋದ್ರಿಂದ ಕೆಲವು ಪ್ರಮುಖ ನಾಯಕರು ಬರೋಕ್ಕಾಗಲ್ಲ ಅಂತ ಹೇಳಿದರು. ಆದರೂ ಕೂಡ ಭಾಳ ಮುಖ್ಯವಾಗಿ ಪ್ರಮುಖವಾಗಿ ಇಲ್ಲಿ ಕೆಲವರು ಬಂದಿದ್ದಾರೆ. KH Muniyappa ಸಾಹೇಬರು ಇನ್ನೇನು ಇಲ್ಲೇ ಪಕ್ಕದಲ್ಲೇ ಫುಡ್ ಆಫೀಸಲ್ಲಿದ್ದಾರೆ, ಬರ್ತಾ ಇದ್ದಾರೆ. ಮತ್ತು ಎ ನಾರಾಯಣಸ್ವಾಮಿ ಅವರು ಅವ್ರು ಕರೆ ಮಾಡಿ ಆಗಲೇ 1 ಅವರ್ ಆಯಿತು, ನಾನು ಬೆಂಗಳೂರು ಲ್ಯಾಂಡ್ ಆದೆ ಹೈದರಾಬಾದಿಂದ, ಬರ್ತಾ ಇದ್ದೀನಿ ಅಂತೇಳಿ ಅವರು ಕರೆ ಮಾಡಿದ್ದಾರೆ, ಟ್ರಾಫಿಕಲ್ಲಿ ಇದ್ದಾರೆ. ಆಮೇಲೆ ಭಾಳ ಪ್ರಮುಖವಾಗಿ ನಾನು ಇವರಿಬ್ಬರನ್ನೇ
ಜಿಲ್ಲಾ ನ್ಯಾಯಾಧೀಶರು. ನಾನು ನಮ್ಮ ಮಾತಂಗ ಸಮಾಜದಲ್ಲಿ ಒಂದು ನ್ಯಾಯಾಧೀಶನಾಗಿ ನಿವೃತ್ತಿ ಹೊಂದಿರುತ್ತೇನೆ. ನಾನು ತಿಳಿದುಕೊಂಡ ಪ್ರಕಾರ ವೈ.ರಾಮಕೃಷ್ಣ ಸಾಹೇಬರು ಮಾಜಿ ಸಚಿವರು ಮತ್ತು ಲೋಕಸಭಾ ಸದಸ್ಯರಾಗಿದ್ದರು. ಅವರು ನಮ್ಮ ಸಮಾಜದ ಬಗ್ಗೆ ಅತಿ ಕಳಕಳಿಯುಳ್ಳವರಾಗಿದ್ದರು ಮತ್ತು ನಮ್ಮ ಸಮಾಜವನ್ನು ಅವರು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ಯಶಸ್ವಿಯಾಗಿದ್ದರು. ಅವರ ರೀತಿ ಈ ನಮ್ಮ ಮುಂದಿನ ಪೀಳಿಗೆಯಲ್ಲಿ ಯುವಕರು ಮುಂದೆ ಬರಬೇಕಂತ ನನ್ನ ಆಶಯ. ಈ ಕಾರ್ಯಕ್ರಮ ನೆರವೇರಿಸಿದ್ದಕ್ಕೆ ಎಲ್ಲರಿಗೂ ನನಗೆ ನನ್ನ ಶುಭಾಶಯಗಳನ್ನು ತಿಳಿಸುತ್ತೇನೆ.